ಇದೆ. ಒಂದು, ಇಡೀ ಹಿಂದೂ ಸಮಾಜವನ್ನು ಛಿದ್ರ ಮಾಡೋಂಥ ಪ್ರಯತ್ನ. ಎರಡನೇದು, ಹಿಂದೂ ಸಮಾಜದಲ್ಲಿ ಸಂಪೂರ್ಣ ಗೊಂದಲ ಇದನ್ನು ಸೃಷ್ಟಿ ಮಾಡಿದ್ದಾರೆ. ಕ್ಯಾಬಿನೆಟ್ ಮಂತ್ರಿಗಳೇ, ಕಾಂಗ್ರೆಸ್ಸಿನ ಸಚಿವರು, ಮುಖ್ಯಮಂತ್ರಿಗಳ ಎದುರಿಗೇನೆ ಇದ್ಯಾವುದೇ ಕಾರಣಕ್ಕೂ ಕೂಡ ಆಗಬಾರ್ದು ಅನ್ನೋಂಥ ಗಲಾಟೆ ಮಾಡಿದ್ದು ನಿಮ್ಮ ಪತ್ರಿಕೆಗಳಲ್ಲೇ ನಾನು ನೋಡಿದೆ. ಇದು ಮಂತ್ರಿಗಳದ್ದು. ಸಾಧು ಸಂತರು ಎಲ್ಲರೂ ಕೂಡ ಒಟ್ಟಿಗೆ ಇದ್ದವರು. ಈಗ ಅಲ್ಲೂ ಕೂಡ ಸ್ವಲ್ಪ ಬಿರುಕು ಬರೋಂಥ ವ್ಯವಸ್ಥೆ ಈ ಒಂದು ಜಾತಿ ಗಣತಿಯಿಂದ ಆಗಿದೆ. ಹಿಂದೂ ಸಮಾಜದ ಎಲ್ಲ ಜಾತಿಗಳಲ್ಲೂ ಗೊಂದಲ ಇದನ್ನು ಸೃಷ್ಟಿ ಮಾಡಿದೆ ಈ ಸರ್ಕಾರ. ಅಷ್ಟೇ ಅಲ್ಲ, ವಿಶೇಷವಾಗಿ ಲಿಂಗಾಯತ್ ಸಮಾಜದಲ್ಲಂತೂ ಅತಿ ಹೆಚ್ಚು ಗೊಂದಲ ಆಗಿದೆ. ಅನೇಕ ಹಿರಿಯರು, ಸಾಧು ಸಂತರು ಇದನ್ನು ಹಿಂದೂ ಅಂತ ಬರೆಸಬೇಕು ಅನ್ನೋಂಥ ಮಾತನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಅದು ಸಿರಿಗೆರೆಯ ಡಾಕ್ಟರ್ ಇರ್ಬೋದು, ಅದೇ ರೀತಿ ನಮ್ಮ ರಂಭಾಪುರಿಯ ಪೂಜ್ಯ ಜಗದ್ಗುರುಗಳಿರ್ಬೋದು, ಸಿದ್ಧಗಂಗಾ ಜಗದ್ಗುರುಗಳಿರ್ಬೋದು, ಅತಿ ಹೆಚ್ಚು ಲಿಂಗಾಯತ್ ಸಮಾಜದ ಸ್ವಾಮಿಗಳು ಕೂಡ ಅದನ್ನು ಹಿಂದೂ ಧರ್ಮ ಅಂತ ಬರೀಬೇಕು ಅನ್ನೋಂಥ ಮಾತನ್ನು ತುಂಬ ಸ್ಪಷ್ಟವಾಗಿ ಹೇಳಿದ್ದಾರೆ. ಇಲ್ಲ ಅಲ್ಲೊಬ್ಬರು ಇಲ್ಲೊಬ್ಬರು ಬೇರೆ ಬೇರೆನೂ ಹೇಳಿದ್ದಾರೆ, ಗೊಂದಲ ಒಟ್ಟಾರೆ. ಇನ್ನು ವೀರಶೈವ ಸಮಾಜದ ನಾನು ಯಾಕೆ ಇದನ್ನು ಪ್ರಸ್ತಾಪ ಮಾಡಿದೆ ಅಂತಂದರೆ, ಉದಾಹರಣೆಗೆ ಪತ್ರಿಕೆಗಳಲ್ಲಿ ಅಡ್ವರ್ಟೈಸ್ಮೆಂಟ್ ಕೊಟ್ಟಿದ್ದಾರೆ. ಅದರಲ್ಲಿ ಸಹಿ ಹಾಕಿರೋಂಥ ಶ್ರೀಯುತ ಈಶ್ವರ ಖಂಡ್ರೆ ಅವರು ಸಚಿವರು, ಅಖಿಲ ಭಾರತ ವೀರಶೈವ ಲಿಂಗಾಯತ್ ಮಹಾಸಭಾದ ಹಿರಿಯ ಉಪಾಧ್ಯಕ್ಷರು ಮತ್ತು ಮಹಾಪ್ರಧಾನ ಕಾರ್ಯದರ್ಶಿಗಳು ಅಂತ ಸಹಿ ಕೂಡ ಮಾಡಿದ್ದಾರೆ. ಇಲ್ಲಿ ಹೇಳ್ತಾ ಇದ್ದಾರೆ ಅವರು, ಅನುಬಂಧ 1ರ ಕಾಲಂ ನಂಬರ್ 8ರಲ್ಲಿ, ಅಂದರೆ ಧರ್ಮದ ಕಾಲಂನಲ್ಲಿ ಸಂಕೇತ ಸಂಖ್ಯೆ 11ರಲ್ಲಿ ನೀಡಿರುವ ಇತರೆ ಕಾಲಂನಲ್ಲಿ ವೀರಶೈವ ಲಿಂಗಾಯತ ಅಥವಾ ತಮ್ಮ ವಿವೇಚನೆಯಂತೆ ನಮೂದಿಸುವುದು, ವೀರಶೈವ ಲಿಂಗಾಯತ ಅಥವಾ ತಮ್ಮ ವಿವೇಚನೆಯಂತೆ. ಇದಕ್ಕೇನ ಅರ್ಥ ನನಗಂತೂ ಆಗ್ತಿಲ್ಲ. ಇದೇ ಈಶ್ವರ ಖಂಡ್ರೆಯವರು ಹುಬ್ಬಳ್ಳಿಯಲ್ಲಿ ನಡೆದಂಥ ಸಾಧು ಸಂತರ ಸಮಾವೇಶ, ದೊಡ್ಡ ಸಮಾವೇಶದಲ್ಲಿ ಅಲ್ಲಿ ಧರ್ಮ ಇದ್ರ ಕಾಲಂನಲ್ಲಿ ಹಿಂದೂ ಅಂತ ಬರೀರಿ ಅಂತ ಅಲ್ಲಿ ಭಾಷಣ ಮಾಡ್ತಾರೆ. ಎಷ್ಟು ಗೊಂದಲಗಳು ಅಂತ ನಾನು ಹೇಳಕ್ಕೆ ಹೊರಟಿರೋದು. ಮಾನ್ಯ MB ಪಾಟೀಲರು ಸ್ಪಷ್ಟವಾಗಿ ಹೇಳ್ತಾ ಇದ್ದಾರೆ, ಇದನ್ನು ಹಿಂದೂ ಅಂತ ಬರೆಯೋದು ಬೇಡ, ವೀರಶೈವ ಅಂತ ಬರ್ಕೊಳ್ಳಿ ಅಂತ. ವೀರಶೈವ ಸಮಾಜವನ್ನು ಛಿದ್ರ ಮಾಡಿರೋಂಥ ಒಂದು ಯಶಸ್ಸು ಇವತ್ತು ರಾಜ್ಯದ ಕಾಂಗ್ರೆಸ್ ಸರ್ಕಾರಕ್ಕೆ ಸಿಕ್ಕಿದೆ. ಇದರಲ್ಲಿ ಅವರು ಉದ್ಧಾರ ಆಗಕ್ಕೆ ಸಾಧ್ಯನೇ ಇಲ್ಲ. ನಾನು ಅದಕ್ಕೋಸ್ಕರ ಇದನ್ನು ಹೇಳಕ್ಕೆ ಇಷ್ಟಪಟ್ಟಿದ್ದು ಪ್ರಾರಂಭದಲ್ಲೇ. ಈ ಜಾತಿ ಜನಗಣತಿಯಿಂದನೇ ಈ ಸರ್ಕಾರ ಬಿದ್ದೋಗತ್ತೆ. ಇವತ್ತು ಇದು ಶುರುವಾಗಿದೆ ಗೊಂದಲ, ಕ್ಯಾಬಿನೆಟ್ಟಲ್ಲೂ ಶುರುವಾಗಿದೆ, ಹೊರಗಡೆನೂ ಶುರುವಾಗಿದೆ.